ಹಾಯ್ ಫ್ರೆಂಡ್ಸ್, ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. Karnatak ಸರ್ಕಾರದಲ್ಲಿ ಕೆ ಎಸ್ ಹುದ್ದೆಗಳ ಅರ್ಜಿ ಕರೆದಿರುವಾಗ ಇದು ಕೆ ಪಿ ಎಸ್ ಸಿ ಕಡೆ ಬಂದಂಥ ಹೊಸ ನೇಮಕಾತಿಯಾಗಿದೆ. ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಕಡೆಯಿಂದ, ಅಂದರೆ ಕರ್ನಾಟಕ ಲೋಕಸೇವಾ ಆಯೋಗದಿಂದ ಬಂದಂಥ ನೇಮಕಾತಿಯಾಗಿದೆ. ಇಲ್ಲಿ ಕೆ ಎಸ್ ಹುದ್ದೆಗಳು ಅಂದರೆ ವಿವಿಧ ಇಲಾಖೆಯಲ್ಲಿ ಕೆ ಎಸ್ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಒಟ್ಟು ಮುನ್ನೂರ ಎಂಬತ್ನಾಲ್ಕು ಖಾಲಿ ಹುದ್ದೆಗಳಿವೆ. ಈ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಹೇಗೆ ಅಂತ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರ ಇದ್ರೆ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಕೆ ಪಿ ಎಸ್ ಸಿದ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ನೀವು ನೋಡ್ಕೋಬೋದು. ಇಲ್ಲಿ ಇಲ್ಲಿ ಎಲ್ಲ ನೇಮಕಾತಿ ಕೊಟ್ಟಿದ್ದಾರೆ. ಇವಾಗ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಬಂದ್ಬಿಟ್ಟು ಕರ್ನಾಟಕ ಲೋಕಸೇವಾ ಆಯೋಗ ಆಗಿರುತ್ತೆ, ಕೆ ಪಿ ಎಸ್ ಸಿ ನೇಮಕಾತಿ ಆಗಿರುತ್ತದೆ. ಪೋಸ್ಟ್ಗಳ ಹೆಸರು ಕರ್ನಾಟಕ ಆಡಳಿತ ಸೇವೆ ಅಂದರೆ ಕೆ ಎಸ್ ಹುದ್ದೆಗಳು, ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳಾಗಿವೆ. ಒಟ್ಟು ಹುದ್ದೆ ಬಂದ್ಬಿಟ್ಟು ಮುನ್ನೂರ ಎಂಬತ್ನಾಲ್ಕು ಖಾಲಿ ಹುದ್ದೆಗಳಿವೆ. ಇಲ್ಲಿ ಸಂಬಳ ಬಂದ್ಬಿಟ್ಟು ಮೂವತ್ತೈದು ಸಾವಿರದಿಂದ ಅರವತ್ತೈದು ಸಾವಿರ ಪರ್ ಮಂತ್ ಇರುತ್ತೆ. ಉದ್ಯೋಗ ಸ್ಥಳ Karnatak ಆಗಿರುತ್ತದೆ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಇನ್ನು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕ್ಲೋಸ್ ಆಗುತ್ತೆ. ಅಷ್ಟರಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಮತ್ತು ಪೂರ್ವಭಾವಿ ಪರೀಕ್ಷೆ ಇರುವ ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪೂರ್ವಭಾವಿ ಪರೀಕ್ಷೆ ಇರ್ತಾ ಒಂದು ಕೊಟ್ಟಿದ್ದಾರೆ. ಅಷ್ಟರಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇನ್ನು ಅರ್ಜಿ ಸಲ್ಲಿಸುವ ವೆಬ್ಸೈಟ್ ಆಗಿರ್ತದೆ W W K P S C K R dot N I C dot in. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿರ್ತದೆ. ಇನ್ನಿಲ್ಲಿ ಹುದ್ದೆಗಳ ವಿವರ ಯಾವ ರೀತಿ ಇದೆ ಅಂದರೆ K P S C K ಎಸ್ನ ಒಟ್ಟು ಹುದ್ದೆಗಳು ಮುನ್ನೂರ ಎಂಬತ್ನಾಲ್ಕು ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳ ಹೆಸರು ಕೊಟ್ಟಿದ್ದಾರೆ. ಅಂದರೆ ಸಹಾಯಕ ಆಯುಕ್ತರಲ್ಲಿ ನಲವತ್ತು ಹುದ್ದೆ ಖಾಲಿವೆ, ವಾಣಿಜ್ಯ ತೆರಿಗೆ ಆಯುಕ್ತರು ನಲವತ್ತೊಂದು ಹುದ್ದೆ ಖಾಲಿವೆ, ಖಜಾನೆ ಇಲಾಖೆಯಲ್ಲಿ ಇಪ್ಪ ಎರಡು ಹುದ್ದೆ ಖಾಲಿವೆ, ಕಾರ್ಯನಿರ್ವಾಹಕ ಅಧಿಕಾರಿ ಸಹಾಯಕ ಕಾರ್ಯದರ್ಶಿಯಲ್ಲಿ ನಲವತ್ತು ಹುದ್ದೆ ಖಾಲಿವೆ, ಉಪ ಪೊಲೀಸ್ ವರಿಷ್ಠಾಧಿಕಾರಿ ಗೃಹ ಇಲಾಖೆಯಲ್ಲಿ ಒಂಬತ್ತು ಹುದ್ದೆ ಖಾಲಿವೆ, ಸಹಾಯಕ ಗ್ರೇಡ್ ಒಂದರಲ್ಲಿ ಇಪ್ಪತ್ತು ಹುದ್ದೆ ಖಾಲಿವೆ, ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ನಿರ್ದೇಶಕರು ಪ್ರಾಂಶುಪಾಲರಿಗೆ ಏಳು ಹುದ್ದೆ ಖಾಲಿವೆ. ಇನ್ನು ತಹಶೀಲ್ದಾರ್ ಗ್ರೇಡ್ ಟೂದಲ್ಲಿ ಐವತ್ತೊಂದು ಹುದ್ದೆ ಖಾಲಿವೆ. ಆಮೇಲೆ ಕಾರ್ಮಿಕ ಅಧಿಕಾರಿಯಲ್ಲಿ ಸಾರಿ ವಾಣಿಜ್ಯ ತೆರಿಗೆ ನಿರೀಕ್ಷಕರು ಐವತ್ತೊಂಬತ್ತು ಖಾಲಿವೆ, ಕಾರ್ಮಿಕ ಅಧಿಕಾರಿ ನಾಲ್ಕು ಹುದ್ದೆ, ಸಹಾಯಕ ಸೂಪರಿಂಟೆಂಡೆಂಟ್ ಮೂರು ಹುದ್ದೆ, ಸಹ ಇಲಾಖೆಯ ಸಹಾಯಕ ಆಪರೇಟಿವ್ ಸೊಸೈಟಿಗಳ ನಿಯಂತ್ರಕರು ಹನ್ನೆರಡು ಹುದ್ದೆ, ಲೆಕ್ಕ ಪರಿಶೋಧಕನ ಇಲಾಖೆಯಲ್ಲಿ ಒಂಬತ್ತು ಹುದ್ದೆ, ಅಬಕಾರಿ ಉಪನಿರ್ದೇಶಕರಲ್ಲಿ ಹತ್ತು ಹುದ್ದೆ, ಉದ್ಯೋಗ ಅಧಿಕಾರಿಯಲ್ಲಿ ಮೂರು ಹುದ್ದೆ, ಸಹಾಯಕ ನಿರ್ದೇಶಕ ನಾಲ್ಕು, ಮುಖ್ಯ ನಗರ ಒಂದು, ಸಹಾಯಕ ಖಜಾಂಚಿಯಲ್ಲಿ ನಲವತ್ತಾರು. ಇನ್ನು ಸಹಾಯಕ ನಿರ್ದೇಶಕರಲ್ಲಿ ನಾಗರಿಕ ಸರಬರಾಜು ಮತ್ತು ವ್ಯವಹಾರ ಇಲಾಖೆಯಲ್ಲಿ ಒಂಬತ್ತು ಹುದ್ದೆ ಖಾಲಿವೆ. ಹಾಗೆ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಎರಡು ಹುದ್ದೆ, ವಿಭಾಗಾಧಿಕಾರಿನಲ್ಲಿ ಐದು ಹುದ್ದೆ, ಸಹಾಯಕ ಗ್ರೇಡ್ ಟೂದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಏಳು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವೃಂದ ವೈದ್ಯ ಹೆಸರು ಕೊಟ್ಟಿದ್ದಾರೆ, ಸೇವಾ ವೃಂದದ ಹೆಸರು ಮತ್ತು ಇಲಾಖೆ ಹೆಸರು ಕೊಟ್ಟಿದ್ದಾರೆ, ಹುದ್ದೆಗಳ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಗ್ರೂಪ್ ಎದಲ್ಲಿ ಸಹಾಯಕ ಆಯುಕ್ತರು, ವಾಣಿಜ್ಯ ತೆರಿಗೆ ಇಲಾಖೆ ಸಹಾಯಕ ನಿರ್ದೇಶಕರು, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಡಿ ವೈ ಎಸ್ ಪಿ ಸಹಾಯಕ ನಿರ್ದೇಶಕರು, ಜಿಲ್ಲಾ ಹಿಂದುಳಿದ ವರ್ಗ ಇಲಾಖೆಯಲ್ಲಿ ಒಟ್ಟು ಇಲ್ಲಿ ನೂರ ಐವತ್ತೊಂಬತ್ತು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ ಇದರಲ್ಲಿ. ಹಾಗೆ ಇಲ್ಲಿ ನೆಕ್ಸ್ಟ್ ನೋಡ್ಬೇಕಾದ್ರೆ ಗ್ರೂಪ್ ಬಿಯಲ್ಲಿ ತಹಸೀಲ್ದಾರದಲ್ಲಿ ತಹಶೀಲ್ದಾರ್ ಗ್ರೇಡ್ ಟೂನಲ್ಲಿ ಮೂ ಐವತ್ತೊಂದು ಹುದ್ದೆ, ವಾಣಿಜ್ಯ ತೆರಿಗೆ ತೆರಿಗೆ ಅಧಿಕಾರಿ ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಐವತ್ತೊಂಬತ್ತು, ಕಾರ್ಮಿಕ ಅಧಿಕಾರಿಯಲ್ಲಿ ನಾಲ್ಕು, ಸಹಾಯಕ ಅಧೀಕ್ಷಕರು ದಲ್ಲಿ ಮೂರು, ಸಹಕಾರಿ ಸಂಘಗಳ ಸಹಾಯಕದಲ್ಲಿ ಹನ್ನೆರಡು, ಸಹಾಯಕ ನಿರ್ದೇಶಕರ ಸಹಾಯಕರಲ್ಲಿ ಒಂಬತ್ತು, ಅಬ ಉಪ ಅಬಕ ಅಬಕಾರಿ ಉಪ ಅಧೀಕ್ಷಕರಲ್ಲಿ ಹತ್ತು, ಉದ್ಯೋಗಾಧಿಕಾರಿಯಲ್ಲಿ ಕೌಶಲ್ಯಾಭಿವೃದ್ಧಿಯಲ್ಲಿ ಮೂರು, ಸಹಾಯಕ ನಿರ್ದೇಶಕರಲ್ಲಿ ನಾಲ್ಕು, ಮುಖ್ಯ ಮುಖ್ಯಾಧಿಕಾರಿ ನಲ್ಲಿ ಒಂದು, ಆಮೇಲೆ ಕ್ರೀಡಾ ಇಲಾಖೆಯಲ್ಲಿ ನಾಲ್ಕು, ಸಹಾಯಕ ಖಜಾನಾಧಿಕಾರಿಯಲ್ಲಿ ನಲವತ್ತಾರು, ಸಹಾಯಕ ನಿರ್ದೇಶಕರಲ್ಲಿ ಒಂಬತ್ತು, ಸಹಾಯಕ ನಿರ್ದೇಶಕರು ಎರಡು, ಶಾಖಾಧಿಕಾರಿ ಐದು, ಸಹಾಯಕ ಗ್ರೇಡ್ದಲ್ಲಿ ಅಂದರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಏಳು ಹುದ್ದೆ ಖಾಲಿವೆ. ಒಟ್ಟು ಬಂದ್ಬಿಟ್ಟು ಎರಡುನೂರ ಇಪ್ಪತ್ತೈದು ಆಗಿವೆ. ಇಲ್ಲಿ ಎಲ್ಲವನ್ನು ಕೂಡಿಸಿದ್ರೆ ಟೋಟಲಾಗಿ ಮುನ್ನೂರ ಎಂಬತ್ನಾಲ್ಕು ಹುದ್ದೆ. ಗ್ರೂಪ್ ಎದಲ್ಲಿ ನೂರ ಐವತ್ತೊಂಬತ್ತು, ಗ್ರೂಪ್ ಬಿದಲ್ಲಿ ಎರಡುನೂರ ಇಪ್ಪತ್ತೈದು, ಟೋಟಲಾಗಿ ಮುನ್ನೂರ ಎಂಬತ್ನಾಲ್ಕು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಶೈಕ್ಷ ಶೈಕ್ಷಣಿಕ ಅರ್ಹತೆ ಬಂದ್ಬಿಟ್ಟು ಸ್ನಾತಕೋತ್ತರ ಪದವಿಯನ್ನು ಪಾಸಾಗಿರಬೇಕು ಪ್ರತಿಯೊಂದು ಹುದ್ದೆಗಳಿಗೆ. ಆಮೇಲೆ ಸ್ಯಾಲ್ರಿ ಬಂದ್ಬಿಟ್ಟು ಮೂವತ್ತೈದರಿಂದ ಅರವತ್ತೈದು ಸಾವಿರ ರೂಪಾಯಿ ಪರ್ ಮಂತ್ ಇರುತ್ತೆ. ನೇಮಕಾತಿ ವಯಸ್ಸು ಬಂದ್ಬಿಟ್ಟು ಇಪ್ಪತ್ತೊಂದರಿಂದ ಮೂವತ್ತೆಂಟುವರೆಗೆ ವಯೋಮಿತಿ ಇರ್ತದೆ. ಅದೇ ರೀತಿ ಸಡಿಲಿಕೆ ಕೂಡ ಇರ್ತದೆ. ಐದು ವರ್ಷ, ಮೂರು ವರ್ಷ, ಹತ್ತು ವರ್ಷ ಈ ರೀತಿ ಕಾಸ್ಟ್ ಸಂಬಂಧಪಟ್ಟಂತೆ ಸಡಿಲಿಕೆ ಇರುತ್ತದೆ. ಶುಲ್ಕ ಬಂದ್ಬಿಟ್ಟು ಎಸ್ ಸಿ ಎಸ್ ಟಿ ಅವರಿಗೆ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ. ಮಾಜಿ ಸೈನಿಕರಿಗೆ ಐವತ್ತು ರೂಪಾಯಿ, ಕೆಟಗರಿ ಎರಡು ಎ, ಎರಡು ಬಿ, ಮೂರು ಬಿ, ಮೂರು ಎ ಅವರಿಗೆ ಮುನ್ನೂರು ರೂಪಾಯಿ, ಸಾಮಾನ್ಯದವರಿಗೆ ಆರುನೂರು ರೂಪಾಯಿ. ಪಾವತಿ ಮಾಡುವ ವಿಧಾನ ಆನ್ಲೈನ್ ಮೂಲಕ ಆಗಿರುತ್ತದೆ. ಇನ್ನು ಇಲ್ಲಿ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಆಯ್ಕೆ ಪ್ರಕ್ರಿಯೆ ಕೊಟ್ಟಿದ್ದಾರೆ, ಪೂರ್ವಭಾವಿ ಪರೀಕ್ಷೆ ಇರ್ತವೆ, ಮುಖ್ಯ ಪರೀಕ್ಷೆ ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಂದು ಕೊಟ್ಟಿದ್ದಾರೆ. K S K P S C K S ಪರೀಕ್ಷೆಯ ಮಾದರಿ ಪಠ್ಯಕ್ರಮ ಕೊಟ್ಟಿದ್ದಾರೆ. ಯಾವ ರೀತಿ ಇರುತ್ತೆ ಅಂದರೆ ಇಲ್ಲಿ ಇಲ್ಲಿ ನೋಡಿ, ಈಚ್ ಪೇಪರ್ ಕ್ಯಾರಿ ಅಂತ ಕೊಟ್ಟಿದ್ದಾರೆ, ಸಬ್ಜೆಕ್ಟ್ ಏರಿಯಾ ಮಾರ್ಕ್ ಕೊಟ್ಟಿದ್ದಾರೆ. ಪೇಪರ್ ಒಂದಲ್ಲಿ general studies related to national and international import ಕೊಟ್ಟಿದ್ದಾರೆ. ಇಲ್ಲಿ ಪೇಪರ್ ಒಂದಲ್ಲಿ general studies related to national and international importance ಕೊಟ್ಟಿದ್ದಾರೆ. ನಲ್ವತ್ತು ಕ್ವಶನ್ಸು ನಲ್ ಎಂಬತ್ತು ಮಾರ್ಕ್ಸ್ ಇರ್ತವೆ. ಆಮೇಲೆ ಹ್ಯುಮ್ಯಾನಿಟೀಸಲ್ಲಿ ಅರವತ್ತು ಕ್ವಶನ್ಸು ನೂರ ಎಪ್ಪತ್ತು ಮಾರ್ಕ್ಸ್ ಇರ್ತವೆ. ಟೋಟಲಾಗಿ ನೂರು ಮಾ ನೂರು ಕ್ವಶನ್ಸು ಎರಡು ನೂರು ಮಾರ್ಕ್ಸ್ ಇರ್ತವೆ. ಆಮೇಲೆ ಪೇಪರ್ ಟೂದಲ್ಲಿ general studies related state important importance ಕೊಟ್ಟಿದ್ದಾರೆ. ನಲ್ವತ್ತು ಕ್ವಶನ್ಸು ಎಂಬತ್ತು marks. General science and technology and environment ecology ಕೊಟ್ಟಿದ್ದಾರೆ. ಮೂವತ್ತು ಕ್ವಶನ್ಸು ಅರವತ್ತು ಮಾರ್ಕ್ಸ್ ಇರ್ತವೆ. ಜನರಲ್ ಮೆಂಟಲ್ ಎಬಿಲಿಟಿಯಲ್ಲಿ ಮೂವತ್ತು ಕ್ವಶನ್ಸು ಸಿಕ್ಸ್ಟಿ ಮಾರ್ಕ್ಸ್ ಇರ್ತವೆ. ಟೋಟಲಾಗಿ hundred marks two hundred hundred questions two hundred marks ಅಂತ ಕೊಟ್ಟಿದ್ದಾರೆ. ಇನ್ನು ಇಲ್ಲಿರ್ತಕ್ಕಂಥದ್ದು ನೆಕ್ಸ್ಟ್ ಮಾಹಿತಿ ಏನಪ್ಪ ಅಂದರೆ, ಅರ್ಜಿ ಸಲ್ಲಿಸುವ ಡೇಟು ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕೊನೆಯ ದಿನಾಂಕ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರ್ತದೆ. ಎಕ್ಸಾಮ್ ಡೇಟು ಐದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಕೊಟ್ಟಿದ್ದಾರೆ, ಅಷ್ಟಿಗೆ ಆಗ್ಬೋದು. ಇಲ್ಲಿ ಪಿ ಡಿ ಎಫ್ ಅಪ್ಲೈ ಲಿಂಕನ್ನು ತೋರಿಸ್ತೀನಿ. ಇದು ಪಿ ಡಿ ಎಫ್ ಆಗಿರ್ತದೆ. ಸುಮಾರು ಐವತ್ತೆರಡು ಪೇಜ್ ಪಿ ಡಿ ಎಫ್ ಇದೆ. ಇದನ್ನು ವಿಡಿಯೋ ಲಿಂಕಲ್ಲಿ ಹಾಕಿರ್ತೀನಿ. ನೀವು ಪ್ರತಿಯೊಂದು ಹುದ್ದೆಗಳಲ್ಲಿ ಕ್ಲಿಯರಾಗಿ ಮಾಹಿತಿ ಕೊಟ್ಟಿದ್ದಾರೆ. ಅಥವಾ ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಶೇರ್ ಮಾಡಿದ್ದೀನಿ ಪಿ ಡಿ ಎಫನ್ನು. ಎಲ್ಲವನ್ನು ಸರಿಯಾಗಿ ಓದ್ಕೋಬೇಕಾಗುತ್ತೆ. ಓದ್ಕೊಂಡು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಕರೆಕ್ಟ್ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಡೀಟೇಲ್ಸ್ ಆಗಿ ಮಾಹಿತಿ ಕೊಟ್ಟಿದ್ದಾರೆ. ಓದ್ಕೊಂಡು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಕೆ ಪಿ ಎಸ್ ಸಿದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ತಾವು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದು ವೆಬ್ಸೈಟ್ ಆಗಿರ್ತದೆ. ಇಲ್ಲಿಂದ ಅಪ್ಲೈ ಮಾಡಿ ನೇರವಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇವೆಲ್ಲ ಲಿಂಕನ್ನು ಇದೇ ವಿಡಿಯೋ ಕೆಳಗಡೆ ಹಾಕಿರ್ತೀನಿ. ಒಂದು ಸರಿ ಸರಿಯಾಗಿ ಚೆಕ್ ಮಾಡ್ಕೊಂಡು ನೋಡ್ಕೊಂಡು ಅರ್ಜಿ. ಇಲ್ಲಿ ಕೆಳಗಡೆ ಪ್ರತಿಯೊಂದು ಲಿಂಕ್ ಬಂದಿವೆ. ಈ ರೀತಿ ಲಿಂಕ್ ಬರುತ್ತೆ. ಅಲ್ಲಿ ನೇರವಾಗಿ ನೋಡ್ಕೊಂಡು ಇಲ್ಲಿ ರಿಜಿಸ್ಟರ್ ಮಾಡ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ತಮಗೆಲ್ಲ ಗೊತ್ತಿರೋ ಮಾಹಿತಿ ಆಗಿರುತ್ತದೆ. ಓಕೆ ಫ್ರೆಂಡ್ಸ್, ನಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.